ಜನನಿ ಜನ್ಮಭೂಮಿ, ಜನರ ಧ್ವನಿ, ಸತ್ಯದ ನುಡಿ.
ಜನನಿ ಜನಮಭೂಮಿ ಸುದ್ದಿ ಜಾಲ, ಕಲಬುರ್ಗಿ.
ಅಂದ್ರೆ ಹೊರಗಡೆ ನಮಗೆ ನಮ್ಮ ಜಿಲ್ಲೆ ಬರಲ್ಲ ಅವ್ರು
ದಿನಾಂಕ ನವೆಂಬರ್ 3, 2025. ಸ್ಥಳ: ಕಲಬುರ್ಗಿ. ಸಕ್ಕರೆ ಕಾರ್ಖಾನೆಗಳಲ್ಲಿ ಏಕರೂಪದ ದರ ನಿಗದಿ ಮಾಡದ ಕುರಿತು ಬಿ.ಆರ್.
ಅವರು ಬಂದಿದ್ದಾರೆ ಬಂದಿದ್ದಾರೆ.
ಪಾಟೀಲ ಅವರ ಅಸಮಾಧಾನ.
ತಾವು DC ಹತ್ರ ಮಾತಾಡ್ತೀನಿ ಅಂತ ಹೇಳಿದ್ರಲ್ಲ, ಮಾತಾಡಲ್ಲ ಅಂತಂದ್ರು.
ಕಲಬುರ್ಗಿ ಜಿಲ್ಲೆಯಲ್ಲಿ ಸಕ್ಕರೆ ಕಾರ್ಖಾನೆಗಳು ಪ್ರತಿ ಟನ್ಗೆ ₹3000 ದರ ನಿಗದಿ ಮಾಡಲು ಒಪ್ಪದಿರುವ ಬಗ್ಗೆ ರಾಜ್ಯ ಯೋಜನಾ ಆಯೋಗದ ಉಪಾಧ್ಯಕ್ಷ ಬಿ.ಆರ್. ಪಾಟೀಲ ಅವರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ.
ಈಗ ರೈತರು ನಮ್ಮ ಜೊತೆಗೆ ಅದಾರ. ಈಗ
ಈ ಕುರಿತು ಅವರು ಸಕ್ಕರೆ ಸಚಿವ ಶಿವಾನಂದ ಪಾಟೀಲ ಅವರೊಂದಿಗೆ ದೂರವಾಣಿ ಮೂಲಕ ಮಾತನಾಡಿ, ರೈತರ ಹಿತದೃಷ್ಟಿಯಿಂದ ತಕ್ಷಣ ಕ್ರಮ ಕೈಗೊಳ್ಳಬೇಕೆಂದು ವಿನಂತಿಸಿದರು.
ನಾವು ರೇಟ್ ಡಿಕ್ಲೇರ್ ಮಾಡತನ ಮತ್ತು ವಾಲಂಟ್ರಿ ಅಗ್ರಿಮೆಂಟ್ ಆಗತ್ತನ, ಕಾರ್ಖಾನೆ ಶುರು ಮಾಡಕ್ ಬಿಡಲ್ಲ ಅಂತ ರೈತರು ಹೇಳ್ತಾರೆ.
ಸೋಮವಾರ ಸಂಜೆ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ನಡೆದ ಸಭೆಯಲ್ಲಿ ಜಿಲ್ಲೆಯ ಸಕ್ಕರೆ ಕಾರ್ಖಾನೆಗಳ ಪ್ರತಿನಿಧಿಗಳು ಹಾಗೂ ಜನಪ್ರತಿನಿಧಿಗಳು ಭಾಗವಹಿಸಿದ್ದರು.
ಕನಿಷ್ಠ 3000 ಅಂತೂ ರೀಸನೇಬಲ್ ಇದು ಕನಿಷ್ಠ. ಇದ್ರ ಕೆಳಗಂತೂ ರೈತರು ಒಪ್ಪಲ್ಲ, ನಾವು ಒಪ್ಪಲ್ಲ.
ಸಭೆಯಲ್ಲಿ ಶಾಸಕ ಎಂ.ವೈ. ಪಾಟೀಲ ಕೂಡ ಮಾತನಾಡಿ, ರೈತರು ಕಳೆದ ವರ್ಷದಿಂದಲೇ ನಷ್ಟ ಅನುಭವಿಸುತ್ತಿದ್ದಾರೆ.
ನಮ್ಗೆ ಸಹಾಯ ಮಾಡಿ ದಯಮಾಡಿ. ಅವ್ರು ಏನು ಹೇಳ್ತಾ ಇಲ್ಲ, ಅಲ್ಲ ಅಂದಾಜ್ ಪಂಚಾಂಗ ಹೇಳ್ತಾ ಇದ್ದಾರೆ.
ಸರ್ಕಾರ ಹಾಗೂ ಕಾರ್ಖಾನೆಗಳು ರೈತರ ಪರವಾಗಿ ನಿಂತು ನ್ಯಾಯಯುತ ದರ ನೀಡಬೇಕು ಎಂದು ಹೇಳಿದರು.
ಏನು ಅಂದ್ರೆ
ಬಿ.ಆರ್. ಪಾಟೀಲ ಅವರು, ಸರ್ಕಾರವು ಈ ಕುರಿತು ಏಕರೂಪದ ದರ ನಿಗದಿ ಮಾಡುವಲ್ಲಿ ವಿಳಂಬ ಮಾಡಬಾರದು.
ಹೊರಗಡೆ ನಮಗೆ ನಮ್ಮ ಜಿಲ್ಲೆ ಬರಲ್ಲ ಅವ್ರು ಅವರು ಬಂದಿದ್ದಾರೆ ಬಂದಿದ್ದಾರೆ.
ರೈತರು ದುಡಿದು ಬೆಳೆದ ಬೆಳೆಗೂ ನ್ಯಾಯ ದೊರೆಯಬೇಕು. ದರ ನಿಗದಿಯಲ್ಲಿ ವ್ಯತ್ಯಾಸ ಇರಬಾರದು ಎಂದು ಎಚ್ಚರಿಸಿದರು.
ತಾವು DC ಹತ್ರ ಮಾತಾಡ್ತೀನಿ ಅಂತ ಹೇಳಿದ್ರಲ್ಲ, ಮಾತಾಡಲ್ಲ ಅಂತಂದ್ರು.
ಸಭೆಯಲ್ಲಿ ಜಿಲ್ಲಾಧಿಕಾರಿ, ಕೃಷಿ ಇಲಾಖೆ ಅಧಿಕಾರಿಗಳು, ಕಾರ್ಖಾನೆ ಪ್ರತಿನಿಧಿಗಳು ಹಾಗೂ ರೈತ ಸಂಘದ ನಾಯಕರು ಹಾಜರಿದ್ದರು.
ಈಗ ರೈತರು ನಮ್ಮ ಜೊತೆಗೆ ಅದಾರ.
ಸಕ್ಕರೆ ಬೆಲೆಯಲ್ಲಿ ಏಕರೂಪದ ನೀತಿ ಜಾರಿಗೆ ತರುವ ಮೂಲಕ ಸರ್ಕಾರವು ರೈತರ ವಿಶ್ವಾಸವನ್ನು ಉಳಿಸಬೇಕಾಗಿದೆ.
ಈಗ ನಾವು ರೇಟ್ ಡಿಕ್ಲೇರ್ ಮಾಡತನ ಮತ್ತು ವಾಲಂಟ್ರಿ ಅಗ್ರಿಮೆಂಟ್ ಆಗತ್ತನ, ಕಾರ್ಖಾನೆ ಶುರು ಮಾಡಕ್ ಬಿಡಲ್ಲ ಅಂತ ರೈತರು ಹೇಳ್ತಾರೆ.
ಸಕ್ಕರೆ ಕಾರ್ಖಾನೆಗಳ ಬೇರೆ ಬೇರೆ ದರ ನಿಲುವು ರೈತರಲ್ಲಿ ಅಸಮಾಧಾನವನ್ನು ಉಂಟುಮಾಡುತ್ತಿದೆ. ಜನನಿ ಜನಮಭೂಮಿ ಸುದ್ದಿ ಜಾಲ ಮತ್ತೆ ಸುದ್ದಿಯಲ್ಲಿ ಭೇಟಿಯಾಗೋಣ.
ಕನಿಷ್ಠ 3000 ಅಂತೂ.